Welcome to Jai designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದಿನ ನೋಡೋಣ ಟ್ವೆಂಟಿ ಟೂ ಬೈ ಥರ್ಟಿ ಅಂದರೆ ಅಗಲಕ್ಕೆ ಇಪ್ಪತ್ತೆರಡು, ಉದ್ದಕ್ಕೆ ಮೂವತ್ತಿರುವಂಥ ಪ್ಲಾಟ್ ಸ್ನೇಹಿತರೆ. ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ. ಹಾಗೆ ನಿಮಗೊಂದು ಸಫಿಸೆಂಟ್ ಆದ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಿಚನ್ ಕೂಡ ನಿಮಗೆ ತುಂಬಾ ಒಳ್ಳೆಯದಂಥ ಕಿಚನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೆ ನೋಡಿ ಸ್ನೇಹಿತರೆ, ಈ ಪ್ಲ್ಯಾನಲ್ಲಿ ನಾನು ನಿಮಗೆ ಇವತ್ತು ಕಾಲಮ್ ಬಗ್ಗೆನೂ ತಿಳಿಸ್ತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಮನೆಯ ಕಾಲಮ್ಗಳು ಎಷ್ಟಿರ್ತಾವೆ, ಏನಿಲ್ಲ, ಸ್ಟ್ರಕ್ಚರ್ ಎಲ್ಲಿ ಬರುತ್ತೆ ಅನ್ನೋದು ನೀವು ಇಲ್ಲಿ ನೋಡ್ಕೋಬೋದು. ಎಷ್ಟು ಕಾಲಮ್ ಸಿಕ್ಕಿದಾವೆ ಏನಂತ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದು ಟ್ವೆಂಟಿ ಟೂ ಬೈ ಥರ್ಟಿಯಲ್ಲಿ ನಿಮಗೆ ಒಂಬತ್ತು ಕಾಲಮ್ಗಳನ್ನ ನಾವಿಲ್ಲಿ ಹಾಕಿದ್ದೀವಿ. ಪ್ಲ್ಯಾನ್ ಪ್ರಕಾರ ನಮಗೆ ಒಂಬತ್ತು ಕಾಲಮ್ ಕೂಡ ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಒಂಬತ್ತು ಪ್ಲಾ ಕಾಲಮ್ ಕೂಡ ಇದರಲ್ಲಿ ಸಿಗುತ್ತೆ. ಸಪೋಸ್ ನೀವು ಲೋಡ್ ಬೇರಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ರೆ, ನಿಮ್ಮದು ಸೈಟ್ ಚಿಕ್ಕದಿದೆ, ಹಾಗೆ ನಾನು ಲೋಡ್ ಬೇರಿಂಗ್ ಮಾಡ್ತೀನಿ ಅಂತ ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಕಾಲಮ್ ಅಂತ ಹಾಕೋದು ತುಂಬಾ ಅವಶ್ಯಕತೆ ಇದೆ. ಯಾಕಂದರೆ ಈಗಿನ ನೀವು ಜನ್ರೇಷನ್ ನೋಡಿ, ನಿಮ್ಮ ರೆಡ್ ಸಾಯಿಲ್ ಇದೆ, ನಿಮ್ಮದು ಕೆಂಪು ಮಣ್ಣಿದೆ ಅಂತ ನೀವು ಗ್ರೌಂಡ್ ಫ್ಲೋರ್ ಅಥವಾ ಫಸ್ಟ್ ಫ್ಲೋರ್ ಕಟ್ತಾ ಇದ್ದರೆ, ಇವತ್ತಿಲಿಂದ ಇವತ್ತು ಕಟ್ತೀರಾ, ಇವತ್ತಿಂದ ಐದು ವರ್ಷ ಹತ್ತು ವರ್ಷ ಆಯ್ತಂದರೆ ಟೋಟಲಾಗಿ ನಿಮ್ಮ ಮನೆಗೆ ಲೋಡ್ ಬಿದ್ದು ಮ್ಯಾಗಿಂದ ಕ್ರ್ಯಾಕ್ಗಳನ್ನು ಸ್ಟಾರ್ಟ್ ಆಗುತ್ತೆ. ಮನೆಗಳಲ್ಲಿ ಕ್ರ್ಯಾಕ್ ಬೀಳುತ್ತೆ. ನೀವು ಎಷ್ಟೋ ಕ್ರ್ಯಾಕನ್ನು ಫೀಲ್ ಮಾಡಿದರೂ, ಫುಲ್ಫಿಲ್ ಮಾಡಿದ್ರು ನಿಮಗೆ ಅದು ನಿಂದ್ರಂಗಿಲ್ಲ. ಯಾಕಂದರೆ ಲೋಡ್ ತುಂಬಾ ಇರುತ್ತೆ ಬರ್ಬರ್ತಾ. ಹಾಗಾಗಿ ನಿಮಗೆ ಏನಾಗುತ್ತೆ ಅಂದರೆ ಕ್ರ್ಯಾಕ್ಗಳನ್ನು ತುಂಬಾ ಇರುತ್ತೆ. ಸಪೋಸ್ ಆಗಿ ನಿಮ್ಮದು ಇಲ್ಲ, ನಮ್ಮದು ಚಿಕ್ಕದಿದೆ ಸೈಟು, ಅಷ್ಟು ಕಟ್ಟೋಕ್ಕಾಗಲ್ಲ ಅಂದರೆ ನೀವು ಒಂದು ಪ್ಲಿಂತ್ ಪ್ರ ಪ್ಲಿಂತ್ ಸಮ್ ಪ್ಲಿಂತ್ ಅಷ್ಟಾದರೂ ನೀವು ಕಾಲಮ್ ಹಾಕೋದು ತುಂಬಾ ತುಂಬ ಅವಶ್ಯಕತೆ ಇರುತ್ತೆ ಸ್ನೇಹಿತರೆ. ಅಷ್ಟಾದರೂ ನೀವು ಹಾಕಿ ನಿಮಗೆ ಸಪೋರ್ಟ್ ಸಿಗ್ತಾ ಇರುತ್ತೆ. ಹತ್ತು ಹತ್ತು ವರ್ಷದಲ್ಲಿ ನಿಮ್ಗೆ ಕ್ರ್ಯಾಕ್ ಬಿಡ್ತಾ ಇದ್ದರೆ, ನೀವು ಪ್ಲಿಂತ್ ಲೆವೆಲಲ್ಲಿ ಮಾಡ್ತಾ ಮಾಡಿದರೆ ಅಂದರೆ ಕಾಲಮ್ ಹಾಕಿದರು ನೀವು ಒಂದು twenty five to thirty years ಮಟ್ಟ ನಿಮಗೆ ಕ್ರ್ಯಾಕ್ಗಳನ್ನು ಸಿಗಲ್ಲ. ಏರ್ ಕ್ರ್ಯಾಕ್ ಅದು ಕಾಮನ್ ಆಗಿ ಸಿಗ್ತಾ ಇರುತ್ತೆ, ಅದು ನಿಮಗೆ ಗೊತ್ತೇ ಇರುತ್ತೆ ಪ್ರತಿಯೊಬ್ಬರಿಗೂ. ಯಾಕಂದರೆ ಏರ್ ಕ್ರ್ಯಾಕ್ನೇ ಬೇರೆ, ಲೋಡ್ ಬೇರಿಂಗಿನ ವೇಟಿಗೆ ಕ್ರ್ಯಾಕ್ ಆಗೋದೇ ಬೇರೆ ಇರುತ್ತೆ. ಹಾಗಾಗಿ ನೋಡಿ ಸ್ನೇಹಿತರೆ, ಕಾಲಮ್ ಆಗಿ ಕಟ್ಟೋದು ತುಂಬಾ ತುಂಬ ಒಳ್ಳೆಯದು. ನೋಡಿ ಸ್ನೇಹಿತರೆ, ನಿಮ್ಮ ಹೆಂಗಿರುತ್ತೆ ನೀವು ಅದು ಮಾಡಿ. ಮ್ಯಾಕ್ಸಿಮಮ್ ನೀವು ಆದರೂ ಲಿಂಟಲ್ ಪ್ಲಿಂತ್ ಪ್ರಕಾರ ಪ್ಲಿಂತ್ ಅಷ್ಟಾದರೂ ನೀವು ಕಾಲಮ್ ಹಾಕೋಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದು. ನೋಡಿ ಸ್ನೇಹಿತರೆ, ಇದು ಟ್ವೆಂಟಿ ಬೈ ಥರ್ಟಿಯಲ್ಲಿ ನಾನು ನಿಮಗೆ ಟೂ ಬಿ ಎಚ್ ಕೆ ಮನೆ ಪ್ಲ್ಯಾನ್ ಹೇಳ್ತಾ ಇದ್ದೀನಿ ಇವತ್ತು. ಮನೆ ಇದು ಗೇಟ್ ಸ್ನೇಹಿತರೆ, ಗೇಟ್ ಸ್ಮಾಲ್ ಆಗಿ ಗೇಟ್ ಇದೆ. ಇಲ್ಲಿ ನಿಮಗೆ ಪಾರ್ಕ್ ಟೂ ವೀಲರ್ ಮಾತ್ರ ಒಂದು ಎಲ್ಲ ಎರಡು ಗಾಡಿ ಟೂ ವೀಲರ್ ಇಲ್ಲೇ ಪಾರ್ಕ್ ಮಾಡ್ಬೋದು. ಇಲ್ಲೇ ನಿಮ್ಗೆ ಸ್ಟೆಪ್ಗಳು ಸಿಗ್ತಾವೆ. ಸ್ಟೆಪ್ ನೀವು ಎಂಟ್ರಿ ಮಾಡ್ಕೊಂಡು ವರಂಡ ಸ್ಮಾಲ್ ಆದ ವರಂಡಲ್ಲಿ ಬಂದು ನಿಂತ್ಕೊಂತೀರ. ಮುಂದ್ಗಡೆ ನಿಮಗೆ ಒಂದು ಮೇನ್ ಡೋರ್ ಕಾಣುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ವರಂಡಲ್ಲಿ ಮುಂದ್ಗಡೆ ನಿಮಗೆ ಸ್ಟೇರ್ಕೇಸ್ ಕೂಡ ನಾವು ಕೊಟ್ಟಿದ್ದೀವಿ. ಇದರಲ್ಲಿ ನಿಮಗೆ ಟೋಟಲ್ ಆಗಿ ನಿಮ್ಗೆ ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಹಾಗೆ ಲೆಂತ್ ಎಷ್ಟಿದೆ, ವಿಡ್ತ್ ಎಷ್ಟಿದೆ, ಪ್ರತಿಯೊಂದು ಕೂಡ ನಿಮಗೆ ಡೈಮೆನ್ಷನ್ ಸಿಗ್ತಾ ಹೋಗುತ್ತೆ ನೋಡಿ ಸ್ನೇಹಿತರೆ, ಎಷ್ಟಿದೆ ಏನಿಲ್ಲ ಅಂತ. ಇನ್ನು ಸ್ಟೇರ್ಕೇಸ್ ಸಲುವಾಗಿ ನಾವು ಬಿಟ್ಟಿದ್ದು ಐದು ಫೀಟ್ ಮೂರು ಇಂಚ್ ಬಿಟ್ಟಿದ್ದು ನೋಡಿ ಸ್ನೇಹಿತರೆ. ಸ್ಟೇರ್ಕೇಸ್ ಸಲುವಾಗಿ ಮ್ಯಾಕ್ಸಿಮಮ್ ಅಷ್ಟಾದರೂ ಬೇಕೇ ಬೇಕಾಗುತ್ತೆ. ಹಾಗಾಗಿ ನಿಮಗೆ ಐದು ಫೀಟ್ ಮೂರು ಇಂಚ್ ನಿಮಗೆ ಸ್ಟೇರ್ಕೇಸ್ ಇಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಮನೆ ಒಳಗಡೆ ಹೋಗೋಣ. ಮನೆ ಒಳಗೆ ಬಂದುಬಿಟ್ರೆ ನೀವೊಂದು ತುಂಬಾ ಒಳ್ಳೆಯ ಅಂತ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಸೈಜ್ ಬಂದು ಹತ್ತು ಫೀಟ್ ಐದು ನಿಮಿಷ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಐದು ಇಂಚ್ ಸಿಗ್ತಾ ಇದೆ. ಸ್ಮಾಲ್ ಆದ ಒಂದು ಜಾಗದಲ್ಲಿ ಒಂದು ತುಂಬಾ ತುಂಬ ಒಳ್ಳೆಯಂಥ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ. ಲಿವಿಂಗ್ ಮುಂದ್ಗಡೆನೇ ಒಂದು ನಿಮಗೆ ರೂಮ್ ಕಾಣುತ್ತೆ. ರೂಮ್ ಎಂಟ್ರಿ ಮಾಡಿಕೊಳ್ಳೋ ಒಂದು ಕಾಮನ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರ. ಇದರ ಮಾ ಕಾಮನ್ ಬೆಡ್ರೂಮ್ ಬಂದ್ಬಿಟ್ಟು ಹತ್ತು ಫೀಟ್ ಐದು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಹತ್ತು ಫೀಟ್ ಆರು ಇಂಚ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಹಾಗೆ ವೆಂಟಿಲೇಷನ್ ನೋಡಿ ಸ್ನೇಹಿತರೆ, ಪ್ರತಿ ಒಂದರಲ್ಲಿ ವೆಂಟಿಲೇಷನ್ ನಿಮಗೆ ನಮಗೆ ಡಬಲ್ ವೆಂಟಿಲೇಷನ್ ನಾವು ಕೊಟ್ಟಿದ್ದೀವಿ. ಯಾಕಂದರೆ ಸ್ಮಾಲ್ ಆಗಿರುತ್ತೆ, ಹೀಟ್ ತುಂಬಾ ಆಗ್ತಾ ಇರುತ್ತೆ. ಅದಕ್ಕಾಗಿ ನಿಮಗೆ ವೆಂಟಿಲೇಷನ್ ತು ಎರಡಿದ್ದರೂ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾವು ತುಂಬ ಎರಡು ವೆಂಟಿಲೇಷನ್ ಇಲ್ಲಿ ತೋರಿಸಿದ್ದೀವಿ ನಿಮಗಾಗಿ. ನೆಕ್ಸ್ಟ್ ಸ್ನೇಹಿತರೆ, ಬೆಡ್ರೂಮಿಂದ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ ಸ್ನೇಹಿತರೆ. ಲಿವಿಂಗಲ್ಲಿಂದ ಪ್ಯಾಸೇಜ್ ಕಾಣುತ್ತೆ. ನೀವು ಎಂಟ್ರಿ ಮಾಡಿಕೊಳ್ಳೋ ಒಂದು ಒಳ್ಳೆಯ ಪ್ಯಾಸೇಜಲ್ಲಿ ಬಂದು ನಿಂತ್ಕೊಂತೀರಾ. ಪ್ಯಾಸೇಜಲ್ಲಿ ನಿಮ್ಮ ಮುಂದ್ಗಡೆ ಮೊದಲು ಕಾಣೋದು common toilet bathroom. Common toilet bathroom size ಬಂದುಬಿಟ್ಟು ಸ್ನೇಹಿತರೆ ನಾಲ್ಕು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಆರೂವರೆ ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಕಾಮನ್ ಟಾಯ್ಲೆಟ್ ಬಂದು ಹೊರಗೆ ಬಂದರೆ ಒಂದು ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾಜುನೇ ನಿಮಗೊಂದು ಸಿಂಕ್ ಕೂಡ ಇಲ್ಲಿ ಸಿಗುತ್ತೆ. ಮನೆಯಲ್ಲಿ ಸಿಂಕ್ ಇರೋದು ತುಂಬಾ ಒಂದು ಒಳ್ಳೆಯದು. ಇದಕ್ಕೆ ನಾರ್ಮಲ್ ಏನಾಯಿದ್ರು ನೀವು ಇಲ್ಲಿ ತುಂಬಾ ಯೂಸ್ ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ನಿಮಗೊಂದು ಸಿಂಕ್ ಕೂಡ ಇಲ್ಲಿ ಕೊಟ್ಟಿದ್ದೀವಿ. ಹಾಗೆ ನೀವು ಇಲ್ಲಿ ಹೊರಗಡೆ ಪ್ಯಾಸೇಜ್ ಬಂದು ನಿಂತರೆ ನೀವು ನೋಡಿ ರೈಟ್ ತೊಗೊಂಡ್ರೆ ಮಾಸ್ಟರ್ ಇದು ಕಿಚನ್ ಹೋಗ್ತೀರಾ, ಲೆಫ್ಟ್ ತೊಗೊಂಡ್ರೆ ಬೆಡ್ರೂಮ್ ಹೋಗ್ತೀರಾ. ಮತ್ತು ನಾವು ಕಿಚನ್ ನೋಡ್ಕೊಂಡು ಬರೋಣ. ಕಿಚನ್ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಒಂಬತ್ತು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಏಳು ಫೀಟ್ ಸಿಗ್ತಾ ಇದೆ. ಒಂದು ಸ್ಮಾಲ್ ಆದರೂ ಒಂದು ತುಂಬಾ ಒಳ್ಳೆಯದಾದಂಥ ಒಂದು ಕಿಚನ್ ಕೂಡ ನೀವು ಇಲ್ಲಿ ಅನ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಚನ್ದ ಹೊರಗೆ ಕಿಚನಿಂದ ನೀವು ಹೊರಗೆ ಬಂದರೆ ಮುಂದ್ಗಡೆನೇ ನಿಮಗೊಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಮನೆಯ ಲಾಸ್ಟ್ ಬೆಡ್ರೂಮ್ ಅಂದರೆ ಕಾಮನ್ ಬೆಡ್ರೂಮ್ ಸ್ನೇಹಿತರೆ. ಇದರಲ್ಲಿ ನಿಮಗೆ ಯಾವುದು ಮಾಸ್ಟರ್ ಬೆಡ್ರೂಮ್ ಸಿಗೋಲ್ಲ. ಇದು ಕಾಮನ್ ಬೆಡ್ರೂಮ್ ಬಂದುಬಿಟ್ಟು ಸೆಕೆಂಡ್ ಕಾಮನ್ ಬಂದುಬಿಟ್ಟು ಒಂಬತ್ತು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ ಒಂಬತ್ತು ಫೀಟ್ ಸಿಗ್ತಾ ಇದೆ. ಒಂದು ಸಫಿಷಿಯೆಂಟ್ ಆದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಆರಾಮಾಗಿ ನೀವು ಕಿಂಗ್ ಸೈಜ್ ಬೆಡ್ ಆಯಿತು, ವಾರ್ಡ್ರೋಬ್ ಆಯಿತು, ಕಬೋರ್ಡ್ಸ್ ಆಯಿತು, ಪ್ರತಿಯೊಂದು ನಿಮ್ಮದೇ ಫರ್ನಿಚರ್ ರಿಕ್ವೈರ್ಮೆಂಟ್ ಇದ್ದರೂ ನೀವು ನೀವು ಆರಾಮಾಗಿ ಇಲ್ಲಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಟ್ವೆಂಟಿ ಬೈ ತರ್ಟಿಯಲ್ಲಿ ನಿಮಗೆ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಟೋಟಲ್ ಆಗಿ ನಿಮಗೆ ಡೈಮೆನ್ಷನ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ನಿಮಗೆ ಇಷ್ಟ ಆದರೆ ನಿಮ್ಗೆ ಯಾವುದಾದ್ರೂ ಸ್ಮಾಲು ಫ್ರೆಂಡ್ಸ್ ಒಳಗೆ, ಫ್ರೆಂಡ್ಸ್ ಸರ್ಕಲ್ ಒಳಗೆ ಯೂಸ್ ಆಗ್ತಾ ಇದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಸ್ನೇಹಿತರೆ. Thank you so much. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. Thank you so much.